ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೃಷ್ಟ ಅನ್ನೋದೇ ಹಾಗೆ, ಕೆಲವೊಬ್ರಿಗೆ ಕೆಲವೊಬ್ಬರ ಎಂಟ್ರಿಯಿಂದ ಅದೃಷ್ಟ ಬರುತ್ತೆ, ಇನ್ನು ಕೆಲವೊಬ್ರಿಗೆ ಕೆಲವೊಬ್ಬ ವ್ಯಕ್ತಿಗಳೇ ಅದೃಷ್ಟವಾಗಿ ಹೋಗ್ತಾರೆ. ಹೀಗಾಗಿನೇ ಅನ್ಸುತ್ತೆ ಯಾರ ಬಗ್ಗೆ ಆದ್ರೂ ಹೇಳಬೇಕು ಅಂದ್ರೆ, ನೀನು ಬಂದ ಮೇಲೆ ನನ್ ಲೈಫಲ್ಲಿ ಅದೃಷ್ಟ ಬಂತು, ಇವರೇ ನನ್ನ ಬದುಕಿನ ಅದೃಷ್ಟ ದೇವತೆ, ಹೀಗೆ ಹಲವು ಹೊಗಳಿಕೆಯ ಮಾತನ್ನ ಹೇಳಿದ್ದನ್ನ ಕೇಳಿರ್ತೀವಿ. ಇದು ನಿಜ ಕೂಡ ಹೌದು. ಅನುಶ್ರೀ ಮದುವೆಯಾಗಿ ಇನ್ನೂ ಒಂದ್ ತಿಂಗಳಾಗಿಲ್ಲ. ಕಳೆದ ತಿಂಗಳು 28ನೇ ತಾರೀಕು ಅನುಶ್ರೀ ಮದುವೆಯಾಗಿತ್ತು. ಹೀಗಾಗಿ ಇನ್ನೂ ಒಂದು ತಿಂಗಳಾಗೋದಿಕ್ಕೂ 10 ದಿನ ಬಾಕಿ ಇದೆ. ಆದ್ರೆ ಅಷ್ಟ್ರೊಳಗೆ ನಟಿ ಅನುಶ್ರೀಗೆ ಗುಡ್ ನ್ಯೂಸ್ ಬಂದಿದೆ. ಬಹುಶಃ ಅನುಶ್ರೀ ಕೂಡ ಇಷ್ಟು ಬೇಗ ಇಂತಹದ್ದೊಂದು ಗುಡ್ ನ್ಯೂಸ್ ನನ್ನ ಬದುಕಲ್ಲಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೋ ಇಲ್ವೋ, ಅನುಶ್ರೀ ನಿಜಕ್ಕೂ ಫುಲ್ ಹ್ಯಾಪಿ ಆಗಿದ್ದಾರೆ. ಕೆಲಸದ ವಿಷಯ ಅಂತ ಬಂದಾಗ ಅನುಶ್ರೀ ತುಂಬಾನೇ ಬದ್ಧತೆ ಇರೋ ಹೆಣ್ಣುಮಗಳು. ಮೊದಲು ಕೆಲಸ, ಆ ಬಳಿಕ ಬಾಕಿ ವಿಷಯ ಅನ್ನೋ ಜಾಯಮಾನದವರು. ಹೀಗಾಗಿಯೇ ಮದುವೆಯಾದ ಒಂದೇ ಒಂದು ವಾರಕ್ಕೆ ಆಂಕರಿಂಗ್ಗೆ ಮರಳಿತು. ನಮ್ಮ ನಿಮ್ಮಂತ ನಾರ್ಮಲ್ ಜನರೇ ಮದುವೆ ಆದ್ಮೇಲೆ 15ರಿಂದ 20 ದಿನ ರಜೆ ತಗೋತೀವಿ. ಅದ್ರಲ್ಲೂ ಸೆಲೆಬ್ರಿಟಿಗಳು ಅಂದ್ಮೇಲೆ ತಿಂಗಳಗಟ್ಲೆ ರಜೆ ಇರುತ್ತೆ. ಮದುವೆ ಕಾರ್ಯಕ್ರಮ ಮುಗಿಯೋದಕ್ಕೆ 15 ದಿನ ಆಗುತ್ತೆ. ಆಮೇಲೆ ಆ ರೌಂಡ್ಸ್ ಈ ರೌಂಡ್ಸ್ ಅಂತ ಊರೂರು ರೌಂಡ್ಸ್ ಹಾಕ್ತಾರೆ. ಆದ್ರೆ ಅನುಶ್ರೀ ಮದುವೆಯಾದ 4-5 ದಿನ ಮಾತ್ರ ಫ್ರೀ ಆಗಿದ್ದಿತ್ತು. ಜೀ ಕನ್ನಡದ ಮಹಾನಟಿ ರಿಯಾಲಿಟಿ ಶೋಗೆ ಮತ್ತೆ ಮರಳಿರೋ ಅನುಶ್ರೀ ಇನ್ನೊಂದಿಷ್ಟು ವರ್ಷ ಆಂಕರಿಂಗ್ ಆಗಿ ಮುಂದುವರಿಯೋದಾಗಿ ಹೇಳಿದ್ದಾರೆ. ಹೀಗೆ ತಮ್ಮ ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿರೋ ನಟಿ ಅನುಶ್ರೀ ಈಗ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅನುಶ್ರೀ ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಅವರ ಗಂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂದ್ರೆ ಸರಿಯಾಗಿ ಸೂಟ್ ಆಗುತ್ತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಾವು 2 ದಿನದ ಹಿಂದೆ ಒಂದು ಸುದ್ದಿ ಮಾಡಿದ್ವಿ. ಅನುಶ್ರೀ ಗಂಡನಿಗೆ ಬಿಗ್ ಬಾಸ್ ನಿಂದ ಆಫರ್ ಬಂದಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ ಅಂತ. ಇದನ್ನ ಎಷ್ಟು ಜನ ನಂಬಿದ್ರೋ ಬಿಟ್ರೋ ಗೊತ್ತಿಲ್ಲ, ಈಗ ನಂಬಲೇಬೇಕು ಅನ್ನೋವಂತ ಸುದ್ದಿ ಬಂದಿದೆ. ಕನ್ನಡದ ಖ್ಯಾತ ಸುದ್ದಿ ವೆಬ್ಸೈಟ್ಗಳಲ್ಲಿ ವಿಜಯ ಕರ್ನಾಟಕ ಕೂಡ ಒಂದು. ವಿಜಯ ಕರ್ನಾಟಕ ಹಲವು ವರ್ಷಗಳಿಂದ ಜನರ ವಿಶ್ವಾಸ ಗಳಿಸ್ಕೊಂಡು ಬಂದಿದೆ. ಇದೇ ಪತ್ರಿಕೆಯ ವೆಬ್ಸೈಟ್ ನಲ್ಲೂ ಅನುಶ್ರೀ ಗಂಡನ ಬಗ್ಗೆ ಸುದ್ದಿ ಮಾಡಿದ್ದಾರೆ. ಅನುಶ್ರೀ ಗಂಡ ರೋಷನ್ ಬಿಗ್ ಬಾಸ್ಗೆ ಹೋಗೋದು ಖಾಯಂ ಅಂತ ಪ್ರಶ್ನಾರ್ಥಕ ಚಿಹ್ನೆ ಹಾಕಿ ವರದಿ ಬಿತ್ತರಿಸಿದ್ದಾರೆ. ಅಲ್ಲಿಗೆ ಅನುಶ್ರೀ ಗಂಡನಿಗೆ ಬಿಗ್ ಬಾಸ್ ನಿಂದ ಆಫರ್ ಬಂದಿದ್ದು ನಿಜ ಅನ್ನೋದು ಬಹುತೇಕ ಕನ್ಫರ್ಮ್ ಆಗಿದೆ. ಇದೇ ಕಾರಣಕ್ಕಾಗಿ ನಾವು ಸುದ್ದಿ ಶುರು ಮಾಡೋದಿಕ್ಕೂ ಮೊದಲು ಒಂದ್ ಮಾತು ಹೇಳಿದ್ವಿ, ಕೆಲವೊಬ್ರು ಕೆಲವೊಬ್ಬರ ಜೀವನದಲ್ಲಿ ಬಂದ ಮೇಲೆ ಅದೃಷ್ಟ ಎಂಟ್ರಿ ಕೊಡುತ್ತೆ ಅಂತ.
ಈ ಮಾತು ರೋಷನ್ ಬದುಕಲ್ಲೂ ನಿಜ ಆಗಿದೆ. ಯಾಕಂದ್ರೆ ಅನುಶ್ರೀ ಜೊತೆ ರೋಷನ್ ಮದುವೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡೋದಿಕ್ಕೂ ಮೊದಲು ರೋಷನ್ ಅಂದ್ರೆ ಯಾರು ಅಂತ ಯಾರೊಬ್ರಿಗೂ ಗೊತ್ತಿರ್ಲಿಲ್ಲ. ಅವರ ಕುಟುಂಬಸ್ಥರು ಮತ್ತು ಸ್ನೇಹಿತರ ಬಳಗ ಬಿಟ್ರೆ ಬೇರೆ ಯಾರಿಗೂ ತಿಳಿದಿರ್ಲಿಲ್ಲ. ಯಾಕಂದ್ರೆ ರೋಷನ್ ಯಾವತ್ತೂ ಸೋಷಿಯಲ್ ಮೀಡಿಯಾದಲ್ಲಿ ಆ ಮಟ್ಟಿಗೆ ಆಕ್ಟಿವ್ ಇರ್ಲಿಲ್ಲ. ಹೀಗಾಗಿ ರೋಷನ್ ಬಗ್ಗೆ ಬಹುತೇಕ ಯಾರೊಬ್ರಿಗೂ ಗೊತ್ತೇ ಇರ್ಲಿಲ್ಲ. ಅನುಶ್ರೀಯನ್ನ ಮದುವೆ ಆಗ್ತಿದ್ದಾರೆ ಅಂದಾಗಲೇ ರೋಷನ್ ಪಾಪ್ಯುಲರ್ ಆಗಿತ್ತು. ರೋಷನ್ ಬಗ್ಗೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿತ್ತು. ಆತ್ಮೀಯರೇ, ಅನುಶ್ರೀಯಿಂದಾಗಿ ಅವರ ಗಂಡ ಕೂಡ ಈಗ ಸೆಲೆಬ್ರಿಟಿ. ಅನುಶ್ರೀ ಬಗ್ಗೆ ಬಹುತೇಕರಿಗೆ ಎಲ್ಲಾ ವಿಷಯ ಗೊತ್ತೇ ಇದೆ. ಅನುಶ್ರೀ ಹಿನ್ನೆಲೆ ಏನು, ಅವರು ಪಟ್ಟ ಕಷ್ಟ ಎಂತಹದ್ದು, ತಂದೆ ಬಿಟ್ಟು ಹೋದಾಗ ಹೇಗ್ ಬದುಕು ನಡೆಸಿದ್ರು, ಒಬ್ಬಂಟಿಯಾಗಿ ಇದ್ದಿದ್ದ ದಿನಗಳು ಹೇಗಿತ್ತು, ಅನುಶ್ರೀ ಈ ಮಟ್ಟಕ್ಕೆ ಬೆಳೆದ್ ಬಂದಿದ್ ಹೇಗೆ ಅನ್ನೋದು ಬಹುತೇಕರಿಗೆ ಗೊತ್ತಿದೆ. ಅನುಶ್ರೀಯೇ ಅದೆಷ್ಟೋ ಬಾರಿ ಹೇಳ್ಕೊಂಡಿದ್ದಿದೆ. ಹೀಗಾಗಿ ಅನುಶ್ರೀ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಆದ್ರೆ ಅನುಶ್ರೀ ಗಂಡನ ಬಗ್ಗೆ ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ. IT ಉದ್ಯೋಗಿ ಅನ್ನೋದು ಬಿಟ್ರೆ ಇವರ ಹಿನ್ನೆಲೆ ಮುನ್ನೆಲೆ ಅಷ್ಟಾಗಿ ಗೊತ್ತಿಲ್ಲ. ತಂದೆ ತಾಯಿ ಏನ್ ಮಾಡ್ತಾರೆ, ಊರಲ್ಲಿ ಏನ್ ಕೆಲಸ, ಇವರ ಬದುಕಿನ ಕಥೆ ಏನು ಅನ್ನೋದನ್ನ ಎಲ್ಲಿಯೂ ಹೇಳ್ಕೊಂಡಿಲ್ಲ. ಇದೇ ಕಾರಣಕ್ಕೋ ಏನೋ ಅನುಶ್ರೀ ಗಂಡನ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ತುಂಬಾ ಜನರಿಗೆ ಇದ್ದೇ ಇದೆ. ಹೀಗಾಗಿಯೇ ಅನುಶ್ರೀ ಗಂಡನಿಗೆ ಬಿಗ್ ಬಾಸ್ ಮಣೆ ಹಾಕಿದ್ದು. ರೋಷನ್ ರನ್ನ ಬಿಗ್ ಬಾಸ್ಗೆ ಕರ್ಕೊಂಡು ಬಂದ್ರೆ ಪಕ್ಕಾ TRP click ಆಗುತ್ತೆ. ರೋಷನ್ ನೋಡೋದಿಕ್ಕೆ ಸಿಕ್ಕಾಪಟ್ಟೆ ಖಡಕ್ ಆಗಿದ್ದಾರೆ. ಬಿಗ್ ಬಾಸ್ ನ ಫಿಸಿಕಲ್ ಟಾಸ್ಕ್ಗೆ ಹೇಳ್ ಮಾಡಿಸಿದಂತಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರೆ ಬಿಗ್ ಬಾಸ್ಗೂ ಪ್ಲಸ್ ಆಗೋದು ಗ್ಯಾರಂಟಿ. ಇದೇ ಕಾರಣಕ್ಕೆ ಅನುಶ್ರೀ ಗಂಡನಿಗೆ ಬಿಗ್ ಬಾಸ್ ಟೀಮ್ ಗಾಳ ಹಾಕಿದ್ದು. ಆದ್ರೆ ಈ ಬಗ್ಗೆ ಬಿಗ್ ಬಾಸ್ ಟೀಮ್ ಆಗಲಿ ರೋಷನ್ ಆಗಲಿ ಎಲ್ಲೂ ಹೇಳ್ಕೊಂಡಿಲ್ಲ. ಹೀಗಾಗಿ ಈ ವಿಷಯ ನಿಜಾನೋ ಸುಳ್ಳೋ ಅನ್ನೋದನ್ನ ತಿಳಿಯೋದಕ್ಕೆ ಇನ್ನೊಂದು ವಾರ ಕಾಯ್ಲೇಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೋ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.